ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಶ್ರೀ ಬೀರಸಿದ್ದೇಶ್ವರ ಮಂದಿರದಲ್ಲಿ ಇಂದು ಯೂತ್ ಕಾಂಗ್ರೆಸ್ ಚುನಾವಣೆ ಪ್ರಚಾರ ಪ್ರಯುಕ್ತವಾಗಿ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿ ರಾಹುಲ್ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಚಿಕ್ಕೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿಯಾದಂತಹ ಶ್ರೀ ಶಿವಾನಂದ್ ಸಿದ್ದಪ್ಪ ಮರಿಯಾಯಿ ಇವರ ಜೊತೆಗೆ ಸಂಕೇಶ್ವರ ಪಟ್ಟಣ ಶ್ರೀ ಬೀರಸಿದ್ದೇಶ್ವರ ದೇವಸ್ಥಾನದಲ್ಲಿ ಮತಯಾಚಿಸಿದರು. ಈ ಸಮಯದಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಇದೀಗ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶವಾದ.
ರಾಜ್ಯ ಪ್ರಧಾನ ಕಾರ್ಯ ಕಾಂಗ್ರೆಸ್ ಸಮಿತಿಗೆ ಸ್ಪರ್ಧೆ ಮಾಡಿದ್ದೀರಿ ಮತ್ತು ಸಾಕಷ್ಟು ಜನ ಸ್ಪರ್ಧೆ ಮಾಡಿದ್ದಾರೆ. ಇಲ್ಲಿ ಮತದಾರರಿಗೆ ಏನು ಹೇಳಿಸ್ತೀರಿ ಸರ್?
ಎಲ್ಲ ಮತದಾರ ಬಾಂಧವರಿಗೆ ನಮಸ್ಕಾರಗಳು. ಆ, ಏನು ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಡೀತಾ ಇದೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ನಾವು ಕೂಡ ತಂದೆ ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನ ನಾವು ಈ ಆ, ಒಂದು ಹುದ್ದೆಗೆ ಸ್ಪರ್ಧೆ ಮಾಡ್ತದೆ. ಇದಕ್ಕೆ ಹೆಚ್ಚಾನೆಚ್ಚು ಯುವಕರು, ನಮ್ಮ ಪಕ್ಷದ ಆ, ಯುವಕರಾಗಿರ್ಬೋದು, ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೇನೆ. ಮೂವತ್ತೇಳು ಏನು ಕ್ರಮ ಸಂಖ್ಯೆ ಇದೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ತಮ್ಮ ಹೆಚ್ಚಿನ ಬೆಂಬಲ ಆ, ಮತ ಹಾಕುವ ಮೂಲಕ ನಮಗೆ.
ಸಂಕೇಶ್ವರ ಮತ್ತು ಹುಕ್ಕೇರಿ ತಾಲೂಕದಲ್ಲಿ ಏನು ನಮ್ಮ ಹಾಲು ಮತ ಸಮಾಜ ಬಾಂಧವರಲ್ಲ, ಎಲ್ಲರ ಹತ್ರ ಹೋಗಿ ತಾವು ವಿನಂತಿ ಮಾಡ್ಕೊಂಡ ಆರು ವೋಟ್ ಹಾಕ್ಸ್ಬೇಕಾಗ್ತೈತಿ. ಅದ್ರಾಗ ನಾವೊಂದು ಶಪಥ ಮಾಡ್ಬೇಕಾಗ್ತೈತಿ. ಏನು ಮೊನ್ನೆ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಇಡೀ ಭಾರತ ದೇಶದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಈ ಭಾಗದಿಂದ ಸಂಸದರಾಗಿ ಹೊರಹೊಮ್ಮಿದ್ರು. ಅದೇ ರೀತಿ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಕೂಡ ಅತಿ ಹೆಚ್ಚಿನ ಮತಗಳನ್ನು ತಗೊಂಡು ಈ ರಾಜ್ಯದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಐತಿ. ಅದಕ್ಕೆ ದಯವಿಟ್ಟು ಎಲ್ಲ ಹಾಲು ಮತ ಸಮಾಜದ ಬಾಂಧವರಲ್ಲಿ ವಿನಂತಿ ಮಾಡ್ಕೊತೀನಿ. ರಾಹುಲ್ ಅಣ್ಣ ಜಾರಕಿಹೊಳಿ ಅವರ ಕ್ರಮ ಸಂಖ್ಯೆ ಮೂವತ್ತೇಳು ನಂಬರ್ ಐತಿ, ನನ್ನ ಕ್ರಮ ಸಂಖ್ಯೆ ನಾಲ್ಕು ಐತಿ. ತಾವೆಲ್ಲರೂ ಮತವನ್ನು ನೀಡೋದ್ರ ಮುಖಾಂತರ ರಾಹುಲ್ ಅಣ್ಣ ಜಾರಕಿಹೊಳಿ ಅವರ ಕೈ ಬಲಪಡಿಸ್ಬೇಕಂತ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.